ಕೃಷ್ಣನ ಜನ್ಮಸ್ಥಳ ನಮ್ಮ ಭಾರತದಲ್ಲಿ ಆಗಿದೆ. ನೀವು ಇಲ್ಲಿಂದ ದೇವರಿಗೆ ಹಣ್ಣು ಕಾಯಿನೂ ಕೂಡ ತಗೋಬೋದು. ಒಬ್ಬ ಸಂತನಿಗೆ ಅವರ ಗುರುಗಳು ಹೇಳ್ತಾರೆ, ಶ್ರೀ ರಾಧಾಕೃಷ್ಣನ ದರ್ಶನ ಆಗುತ್ತಿದೆ ಇವಾಗ. ಅಲ್ಲಿ ನಿಮಗೆ ಮಹಾಪ್ರಸಾದ ಸಿಗುತ್ತೆ. ಹೆಲೋ ಪೀಪಲ್, ನಮಸ್ಕಾರ ಎಲ್ಲರಿಗೂ. ಶ್ರೀ ರಾಧಾಕೃಷ್ಣ ಇಸ್ಕಾನ್ ಸಂಸ್ಥೆಯ ಶ್ರೀ ರಾಧಾಕೃಷ್ಣ ಟೆಂಪಲ್ ನಿಮಗೆ ತೋರಿಸ್ತೀನಿ ಇವತ್ತು. So let's begin. ನಿಮಗೆ ಫುಟ್ಪಾತಲ್ಲಿ ಹೋಗುವಾಗ ತುಂಬ ಜನ ಭವಿಷ್ಯವಾಣಿ ಹೇಳೋಕ್ಕೆ ಕೂತ್ಕೊಂಡಿರ್ತಾರೆ ನೋಡಿ. ಅವರು ಹೇಳೋದು ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ಬಟ್ ಜನ ಆದರೂ ಇನ್ನವ್ರನ್ನ ಫಾಲೋ ಮಾಡ್ತಾರೆ. ಈ ಇಸ್ಕಾನ್ ಟೆಂಪಲ್ ರಾಜಾಜಿನಗರದಲ್ಲಿದೆ. ಆ್ಯಂಡ್ ಇಲ್ಲಿಂದ ನಾವು ಬಸ್ಸಿಂದನೂ ಬರ್ಬೋದು, ಮೆಟ್ರೋಯಿಂದ ಬರ್ಬೋದು, ಆ್ಯಂಡ್ ಓನ್ ವೆಹಿಕಲ್ಸಿಂದನೂ ಬರ್ಬೋದು. ನಾನು ಬಂದಿರೋದು ಮೆಟ್ರೋದಿಂದ. ಸೊ ಇಲ್ಲಿಂದ ಸ್ವಲ್ಪ ನಡ್ಕೊಂತ ಹೋಗಬೇಕು. ಒಂದು ಐನೂರು ಮೀಟ್ರ್, ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ನಡ್ಕೊಂತ ಹೋದರೆ ನಿಮಗೆ ಇಸ್ಕಾನ್ ಟೆಂಪಲ್ ರೈಟಿಗೆ ಸಿಗುತ್ತೆ. ಸೊ ನೀವು ಮೆಟ್ರೋಯಿಂದ ಬಂದರೆ ಮಹಾಲಕ್ಷ್ಮಿ ಮೆಟ್ರೋ ಸ್ಟೇಷನ್ಗೆ ಬರಬೇಕು. ಸೊ ನಾನು ನಿಮಗೆ ಮೊದಲನೇದಾಗಿ ಶ್ರೀ ರಾಧಾಕೃಷ್ಣ ಟೆಂಪಲ್ ತೋರಿಸ್ತಾ ಇರೋದು ನಿಮಗೆ ಖುಷಿ ಅನ್ಕೊತೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಇಸ್ಕಾನ್ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ. ಬೆಂಗಳೂರು ಇಸ್ಕಾನ್ ಟೆಂಪಲ್ ನಿಮಗೆ ತೋರಿಸ್ತೀನಿ. ಆಮೇಲೆ ಇಲ್ಲಿ ನಡೆಯುವಂಥ ಶಾಯಿನ ಆರತಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ, ಆದರೂ ಟ್ರೈ ಮಾಡೋಣ. ನನ್ನ ಮೊದಲನೇ ಬ್ಲಾಗ್ ಸ್ವಲ್ಪ ಹಿಂಜರಿಕೆ, ಸ್ವಲ್ಪ ಶೈ ಫೀಲ್ ಆಗ್ತಿದೆ. ಸೊ ನೋಡೋಣ ಜನ ಯಾವ ಥರ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ನಾನು ನೋಡ್ತಾ ಇದ್ದೀನಿ. ಬಟ್ ಸ್ಟಿಲ್ ಹಂಗೆ ಹೋಗ್ತಾ ಇದ್ದೀನಿ ನಾನು. ದೇವಸ್ಥಾನಕ್ಕೆ ದಾರಿ ನಿಮಗೆ ಅಲ್ಲಿ ಕಾಣ್ತಿರ್ಬೋದು. ಅಲ್ಲಿಂದ ಎಂಟ್ರಿ ಕೊಟ್ಟು ಸೀದಾ ಒಳಗಡೆ ಹೋಗಿ ಈ ಕಡೆ ಇಸ್ಕಾನ್ ಟೆಂಪಲ್ ಇರೋದು. ನಿಮಗೆ ದರ್ಶನ ಸಮಯ ನೋಡ್ಕೋಬೇಕು. ಇದು ದೇವಸ್ಥಾನದ ಮುಖ್ಯ ಪ್ರವೇಶ. ಇಲ್ಲಿಂದ ಎಂಟ್ರಿ ಆಗಿ ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಬರ್ತಾ ಇರೋದು. ಆ್ಯಂಡ್ ಈ ಕಡೆ ಹೋಗ್ತಿರೋರೆಲ್ಲ ದರ್ಶನಕ್ಕೆ ಹೋಗ್ತಿದ್ದಾರೆ. ನೀವು ಮೆಟ್ರೋ ಅಂತ ಹೀಗೂ ಕೂಡ ಬರ್ಬೋದು. ಸೊ ಇಲ್ಲಿ ನೀವು ಇಲ್ಲಿ ಸ್ಲಿಪ್ಪರ್ಸ್ ಆಗಲಿ, ಶೂಸ್ ಆಗಲಿ, ನಿಮ್ಮ ಫುಟ್ವೇರ್ಸ್ ಆಗಲಿ ಇಲ್ಲಿ ಬಿಟ್ಟು ಆಮೇಲೆ ಒಳಗಡೆ ಹೋಗಬೇಕು. ಸೊ ಇಲ್ಲಿ ಒಳಗಡೆ ಬಂದ ತಕ್ಷಣ ನೀವು ಫಸ್ಟ್ ಕೆಲಸನೇ ನಿಮ್ಮದು ನಿಮ್ಮ ಸ್ಲಿಪ್ಪರ್ಸ್, ಚಪ್ಪಲಿ, ಫುಟ್ವೇರ್ಸ್ನೆಲ್ಲ ಬಿಡಬೇಕು. ಇವತ್ತೊಂದು ತುಂಬ ಜನ ಇದ್ದಾರೆ. ಒಂದು ಜೊತೆ ಚಪ್ಪಲಿ ಅಥವಾ ಶೂಸ್ ಅದಕ್ಕೆ ಐದು ರೂಪಾಯಿ, ಟೂ ಪೇರ್ ಆದರೆ ಟೆನ್ ರುಪೀಸು. ಸೊ ಈ ಥರ ಇಲ್ಲಿ ಸಿಸ್ಟಮ್ ಇದೆ. ಅದಕ್ಕೆ ನಿಮ್ಗೊಂದು ಟೋಕನ್ ಕೊಡ್ತಾರೆ ಅವರು. ಆ ಟೋಕನ್ ನೀವು ನೆನಪಿಂದ ಇಟ್ಕೊಂಡ್ಬಿಟ್ಟು ಬರು ದರ್ಶನ ಮುಗಿಸ್ಕೊಂಡು ಬರುವಾಗ ನೀವು ಅದನ್ನು ವಾಪಸ್ ಅವ್ರಿಗೆ ಕೊಟ್ಟರೆ ಮತ್ತೆ ನಿಮ್ಮ ಸ್ಲಿಪ್ಪರ್ಸ್ ಮತ್ತು ನಿಮ್ಮ ಶೂಸ್ ಅವ್ರು ಕೊಡ್ತಾರೆ ವಾಪಸ್ ನಿಮಗೆ.
ಸೊ ಇದು ನಿಮ್ಮ ಚಪ್ಪಲಿಗಳ ಟೋಕನ್, ಇದನ್ನು ಹುಷಾರಾಗಿ ಇಟ್ಕೋಬೇಕು. ಬರುವಾಗ ಇದನ್ನು ವಾಪಸ್ ಕೊಟ್ಟರೆ ಮಾತ್ರ ನಿಮ್ಗೆ ಚಪ್ಪಲಿ ಸಿಗುತ್ತೆ, ಇಲ್ಲಾಂದ್ರೆ ಕಷ್ಟಪಟ್ಟು ಹುಡುಕ್ಬೇಕಾಗುತ್ತೆ ನೀವು. ಇವೆಲ್ಲ ಚಪ್ಪಲಿಗಳು ನೋಡಿ, ಇವೆಲ್ಲ ಚಪ್ಪಲಿಗಳು. ಇಸ್ಕಾನ್ ಟೆಂಪಲ್ ಒಳಗಡೆ ಬಂದಿದ್ದಾಯ್ತು ನಾವು, ಇನ್ನೂ ಬಂದಿಲ್ಲ. ತುಂಬ ದೂರದಿಂದ ವಾಕ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಹಿಂಗೆ ಹೋಗಿ ಹಿಂಗೆ ಹೋಗಿ ಹಂಗೆ ಹೋಗ್ಬೇಕು. ಅಲ್ಲಿ ಮೇಲಿರೋದು ಟೆಂಪಲು. ಅಲ್ಲಿ ರೀಚ್ ಆಗೋದ್ರೊಳಗಡೆ ನಿಮಗೊಂದು ನಾನು ಇತಿಹಾಸ ಹೇಳ್ತೀನಿ, ಇಸ್ಕಾನ್ ಹೇಗೆ ಬಂತಪ್ಪ ಅಂತ. ಕೃಷ್ಣನ ಜನ್ಮಸ್ಥಳ ನಮ್ಮ ಭಾರತದಲ್ಲಿ ಆಗಿದೆ. ಆದರೂ ಕೂಡ ತುಂಬ ವಿದೇಶಿಯರು ಕೂಡ ಕೃಷ್ಣನ ಆರಾಧಿಸ್ತಾ, ಕೃಷ್ಣನ ಜಪ ಮಾಡ್ತಾ ನೃತ್ಯ ಮಾಡ್ತಾರೆ. ಅದರೊಂದು ಶ್ರೇಯಸ್ಸು ಈ ನಮ್ಮ ಇಸ್ಕಾನ್ಗೆ ತಲುಪುತ್ತೆ. ಈ ಇಸ್ಕಾನ್ ಸಂಸ್ಥೆಯು ಪಶ್ಚಿಮ ಬಂಗಾಳದ ಗೌಡಿಯ ಮತ್ತು ವೈಷ್ಣವ ಸಂಪ್ರದಾಯದಿಂದ ಬಂದಿದೆ. ಅಲ್ಲಿರುವಂಥ ಒಬ್ಬ ಸಂತ ಇದನ್ನು ಸ್ಥಾಪನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಒಬ್ಬ ಸಂತನಿಗೆ ಅವರ ಗುರುಗಳು ಹೇಳ್ತಾರೆ, ನೀನು ತುಂಬ ವಿದ್ಯಾವಂತ ಆಗಿರೋದ್ರಿಂದ ಹಾಗೆ ನಿನಗೆ ಆಂಗ್ಲ ಭಾಷೆ ಚೆನ್ನಾಗಿ ಗೊತ್ತಿರೋದ್ರಿಂದ ನೀನು ವಿದೇಶಗಳಲ್ಲಿ ಹೋಗಿ ಕೃಷ್ಣನು ಜಗತ್ತಿಗೆ ನೀಡಿರುವ ಸಂದೇಶವನ್ನು ನೀನು ಅವರಿಗೆಲ್ಲ ತಿಳಿಸ್ಬೇಕಂತ ಹೇಳಿದಾಗ ಆ ಸಂತ ವಿದೇಶಕ್ಕೆ ಹೋಗ್ತಾರೆ. ವಿದೇಶಕ್ಕೆ ಹೋಗಿ ತುಂಬ ವರ್ಷಗಳಾದ ನಂತರ ಅವರು ಇಸ್ಕಾನ್ ಸಂಸ್ಥೆಗೆ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಆ ರಿಜಿಸ್ಟ್ರೇಷನ್ ಆಗಿ ಒಂದು ವರ್ಷ ಆದಮೇಲೆ ಹದಿಮೂರು ಜುಲೈ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನ್ಯೂಯಾರ್ಕ್ದಲ್ಲಿ ಇಸ್ಕಾನ್ನ ಮೊದಲ ಸ್ಥಾಪನೆ ಆಗುತ್ತೆ. ಅದಾದಮೇಲೆ ಇದು ಜಗತ್ತಾದ್ಯಂತ ತುಂಬ ಬೆಳೀತೆ ಇಸ್ಕಾನ್ ಟೆಂಪಲ್. ಹೀಗೆ ಬೆಳೀತಾ ಬೆಳೀತಾ ಇವಾಗ ಜಗತ್ತಾದ್ಯಂತ ಎಂಟುನೂರು ಮೇಲಕ್ಕೂ ಇಸ್ಕಾನ್ ಸಂಸ್ಥೆಗಳಿದೆ, ಇಸ್ಕಾನ್ ಟೆಂಪಲ್ಸ್ ಇದೆ. ಆಮೇಲೆ ನಮ್ಮ ಭಾರತದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಇಸ್ಕಾನ್ ಸಂಸ್ಥೆ ಅಥವಾ ಟೆಂಪಲ್ಗಳಿದೆ. ಅಲ್ಲಿಂದ ಎಂಟ್ರಿ ತಗೊಂಡ್ಮೇಲೆ ಮೊದಲು ಕಾಣೋದೇ ಈ ಹರಿನಾಮ ದ್ವಾರ. ಎರಡು ಸೈಡ್ ನಿಮಗೆ ಹರಿನಾಮ ದ್ವಾರ ಇರುತ್ತೆ, ಅದ್ರ ಮಧ್ಯೆ ಒಂದು ಸ್ತಂಭ. ಅಲ್ಲಿ ನೋಡ್ಬೋದು. ಆ ಥರ ಪ್ರತಿಯೊಂದು ಹೆಜ್ಜೆಗೂ ನೂರ ಎಂಟು ಹೆಜ್ಜೆ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ನೀವು ಮುಂದೆ ಸಾಗಬೇಕು. ನಾನು ಮಾಡಿದ್ದಾಯಿತು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೀವು ಇಲ್ಲಿಂದ ದೇವರಿಗೆ ಹಣ್ಣು ಕಾಯಿನೂ ಕೂಡ ತಗೋಬೋದು. ಅದಾದಮೇಲೆ ಇಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾ ಅಲೌಡ್ ಇಲ್ಲ, ಬಟ್ ಅಲ್ಲಿ ನಿಮಗೆ ಭಕ್ತ ಪ್ರಹ್ಲಾದನ ದರ್ಶನ ಆಗುತ್ತೆ. ಇಲ್ಲಿ ಶ್ರೀನಿವಾಸ ಗೋವಿಂದನ ದರ್ಶನ ಆಗುತ್ತೆ. ನಿಮಗೆ ಶ್ರೀ ರಾಧಾಕೃಷ್ಣನ ದರ್ಶನ ಆಗುತ್ತಿದೆ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಒಳಗಡೆ ತೋರಿಸ್ತೀನಿ.
ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಮೇಲೆ ಬಂದಮೇಲೆ ತ್ರೀ ಸಿಕ್ಸ್ಟಿ ಡಿಗ್ರಿ ಈ ದೇವಸ್ಥಾನ ಹೇಗೆ ಕಾಣ್ತಂತ ನೋಡಿ ಒಂದ್ಸಲ. ಮೊದಲು ನಿಮಗೆ ಅಲ್ಲಿಂದ ಡೈರೆಕ್ಟಾಗಿ ಬಿಡ್ತಾಯಿದ್ರು, ಬಟ್ ಇವಾಗ ಮೇ ಬಿ ಭಕ್ತಾದಿಗಳು ಜಾಸ್ತಿ ಬರೋದ್ರಿಂದ ಈ ಕಡೆ ಹಿಂಗೆ ಬಿಡ್ತಾವ್ರೆ. ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರಬೇಕು, ಆ್ಯಂಡ್ ಹಿಂಗೆ ಹೋಗಿ ಅಲ್ಲೋಗಿ ಎಂಟ್ರ್ ಆಗಬೇಕು ಒಳಗಡೆ. ಎಲ್ಲ ಸ್ನ್ಯಾಕ್ಸ್ ನೀವು ಕೊಂಡ್ಕೊಂಡು ತಿನ್ಬೋದು. ಈ ಏರಿಯಾ ಇಷ್ಟೊಂದು ದೊಡ್ಡದಾಗಿ ಇಸ್ಕಾನ್ನ ಬೆಳೆಯೋಕ್ಕೆ ಕಾರಣನೇ ಆ ಸಂತರು. ಆ ಸಂತರೇ ನಮ್ಮ ಶ್ರೀಲಾ ಪ್ರಭುಪಾದ. ನಾವಿವಾಗ ಪ್ರಸಾದ ತಗೊಳಕ್ ಹೋಗ್ತಾ ಇದ್ದೀವಿ. ಮಹಾಪ್ರಸಾದ, ಮಹಾಪ್ರಸಾದ ಅನ್ಬೋದು ಅಥವಾ ಪ್ರಸಾದ ಅನ್ಬೋದು. ಎಷ್ಟೊಂದು ಜನ ಕ್ಯೂ ಇದ್ದಾರೆ ನೋಡಿ. ಈ ಇಸ್ಕಾನ್ ಟೆಂಪಲ್ ಬರೀ ದೇವಸ್ಥಾನ ಮತ್ತೆ ಕಲ್ಚರಲ್ ಸೆಂಟರ್ಸ್ನ ಮಾತ್ರ ಅಲ್ಲ, ಹೊಟ್ಟೆ ಹಸಿವಿಟ್ಕೊಂಡು ಯಾರಿಗೂ ಮಲಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ಇದೇ ಇಸ್ಕಾನ್ ಸಂಸ್ಥೆಯು ಫುಡ್ ಫಾರ್ ಲೈಫ್ ಹಾಗೂ ಅಕ್ಷಯ ಪಾತ್ರವನ್ನು ಶುರು ಮಾಡುತ್ತೆ ಅವರಿಗೆ ಅನ್ನದಾನ ಮಾಡೋಕ್ಕೆ. ಇದೇ ಒಂದು ಅಕ್ಷಯ ಪಾತ್ರೆಯವನ್ನು ಪ್ರೇರಣೆಯಾಗಿ ತಗೊಂಡ್ಬಿಟ್ಟು ನಮ್ಮ ಭಾರತ ಸರ್ಕಾರವು ಕೂಡ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟವನ್ನು ಕೂಡ ಪ್ರಾರಂಭಿಸುತ್ತೆ. ಸೊ ಈ ಇಸ್ಕಾನ್ ಬಗ್ಗೆ ಹೇಳಕ್ ಹೋದ್ರೆ ತುಂಬಾನೇ ಇದೆ. ಈ ವಿಡಿಯೋದಲ್ಲಿ ಎಷ್ಟು ಹಾಕೋಕ್ಕಾಗುತ್ತೋ ಅಷ್ಟು ಹಾಕಿದ್ದೀನಿ ನಾನು. ಅಷ್ಟು ಎಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ನಿಮಗೆ. ಇದೇ ಥರ ಇನ್ನೊಂದು ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ, ಟಾಟಾ, ಬಾಯ್, ಟೇಕ್ ಕೇರ್.